ಆಂತರಿಕವಾಗಿ ವಿಚಾರ ಮಾಡುದಿಲ್ಲ ಅಂತೇಳಿ ಹೋಮ್ ಮಿನಿಸ್ಟರ್ taken oath. ನೀವು ಇಲ್ಲಿ ಕೂತ್ಕೊಂಡು ವಿಧಾನಸಭೆಗೆ ಬಂದು ನೀವು ಮಂತ್ರಿಗಳಾಗಿದ್ರೆ ನೀವು ತೆಗೆದುಕೊಂಡಿದ್ರಿ. ಕೆಲವು ಸಂದರ್ಭದಲ್ಲಿ you please wait, be patience. ನೀವು ನಾನು ನೀವು ಹೋಗ್ತಾ ಇದ್ದೀರಿ, ಆಯ್ತು, ನೀವು ಧರ್ಮಸ್ಥಳದ ಬಗ್ಗೆ ನಿಮ್ಗೆ ಅಭಿಮಾನ ಇದೆ, ನೀವು ಹೋಗಿದ್ರಿ, ಪೂಜೆ ಮಾಡಿದ್ರಿ, ಆಶೀರ್ವಾದ ಕೇಳಿದ್ರಿ. ಸಿ, ರಾಜಕಾರಣದಲ್ಲಿ ಧರ್ಮ ಇರಬೇಕೇ ಹೊರತು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. This is what I am telling you. Don't do politics in this. Don't do politics. We are there. ನಮ್ಗೆ ನ್ಯಾಯ ಕೊಡಿಸ್ಬೇಕು, ನಿಮ್ಗೆ ನ್ಯಾಯ ಕೊಡಿಸ್ಬೇಕು, ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು. ಧರ್ಮಸ್ಥಳದ ಕ್ಷೇತ್ರದ ಗೌರವ, ತಪ್ಪು ಮಾಡಿದ್ರೆ ಎಲ್ಲರೂ ಶಿಕ್ಷೆ ಆಗ್ಬೇಕು ಅಂತ ನೀವು ಹೇಳಿದ್ರಿ ಸೌಜನ್ಯನ ಕೇಸಲ್ಲಿ, ಇಲ್ಲ any investigation. We we all respected it. Ultimately C B I ಹೇಳ್ತು, ಕೋರ್ಟ್ ಹೇಳ್ತು, ನಥಿಂಗ್ is there ಅಂತ ಅಂದ್ಬಿಟ್ಟು ಯಾರಿಲ್ಲ ಅಂತ ಹೇಳಿದ್ರು. ಏನೇನು ಸ್ಟೇಟ್ಮೆಂಟ್ಗಳಾಗಿದೆ, ನಾವ್ ಯಾರು ಅವ್ರ ಸ್ಟೇಟ್ಮೆಂಟ್ಗಳನ್ನ ಆವತ್ತೇನೆ ನೀವೇನೋ ಇವತ್ತು ಬೆಳಗ್ಗೆ ಪ್ರಸ್ತಾವನೆ ಮಾಡಿದ್ರಲ್ಲ, ಇದನ್ನ ಶಿವಲಿಂಗೇಗೌಡರು ಅಸೆಂಬ್ಲಿಲಿ ವಿತ್ ನೇಮ್ ತಗೊಂಡ್ರು. ನಾನು ಇಲ್ಲಿ ನೇಮ್ ತಗೊಳಕ್ ಇಷ್ಟ ಇಲ್ಲ ನನಗೆ. We are at it already. Home Minister given a direction. Chief Minister ಹೇಳಿದ್ದಾರೆ, ನಿರ್ದಾಕ್ಷಿಣ್ಯವಾಗಿ ಯಾರಿಗೆ ಯಾವ ರೀತಿ ಬಲಿ ತಗೋಬೇಕು, ಯಾವ ಕಾನೂನು ಉಪಯೋಗಿಸ್ಬೇಕು, ಉಪಯೋಗಿಸ್ಬಿಟ್ಟು ಯಾರಿಗೆ ಯಾವ ವಾಸದಲ್ಲಿ ಕಳಿಸ್ಬೇಕು, ಆ ಕೆಲಸನ my Home Minister is competent, he will do the job. Have confidence, be patient. ಒಂದ್ ಮೂರ್ನಾಲ್ಕು ದಿನ ಸ್ವಲ್ಪ ಸುಮ್ಮನೆ.
ಅಧ್ಯಕ್ಷರೇ, ಅಲ್ಲ, ನನಗೆ ನಾ- ಇಲ್ಲ, ನಾನು ಒಂದೇ ಪ್ರಶ್ನೆ ನಮ್ಮನ್ನು ಕೇಳಿದ್ದು. ತಾವೊಬ್ಬ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೆ ಹೇಳುವುದಿಲ್ಲ ಅಂತ ಹೇಳಿ ಷಡ್ಯಂತರ ಷಡ್ಯಂತರ ಅಂತ ಅವರಂತೂ ಹಾಕಿ ಹಾಕಿ ಅದನ್ನೇ ತೋರಿಸ್ತಾ ಇದ್ರು. ಯಾರು ಆ ಷಡ್ಯಂತ್ರ ಮಾಡಿರೋರು ಹೇಳ್ಬೇಕಲ್ಲ. ನಾನು ಹೇಳ್ತೀನಿ ಅಂತ ಹೇಳಿದ್ರೆ ಬೇರೆ ಹೇಳಿ.
ಬರುತ್ತಲ್ಲ.
ಹೇಳ್ಬೇಕು ನೀವು. ಈಗ ಆಚೆ ಒಂದ್ ಸ್ಟೇಟ್ಮೆಂಟ್, ಒಳಗಡೆ ಒಂದ್ ಸ್ಟೇಟ್ಮೆಂಟ್ ಕೊಡಕ್ ಆಗಲ್ಲ.
ಅಲ್ಲಲ್ಲ, ಇನ್ವೆಸ್ಟಿಗೇಷನ್ ಅಲ್ಲಿ ಅದು ಬರುತ್ತೆ ಸ್ವಾಮಿ.
You are a you are a deputy C M,
Hundred percent investigation ಅಲ್ಲಿ
ಹಾ,
you are a
ಆ
ಯಾ
deputy C M, you are a deputy C M.
ಹೆಸರುಗಳು, ಆ photo, ಆ ಡೀಟೈಲು ಎಲ್ಲ ಬರ್ತದೆ.
ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ.
ಯಾವಾಗ?
ತನಿಖೆ ಆಗ್ಲಿ.
ಅಲ್ಲ ಅಲ್ಲ.
ಅಲ್ಲ ಅಲ್ಲೋ ಸಭಾಧ್ಯಕ್ಷರೇ,
ಸರ್ ಅಧ್ಯಕ್ಷರೇ,
ಸುರೇಶ್ ಕುಮಾರ್,
ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಅಲ್ಲ ಅಲ್ಲಿ
ಗೋಪಾಲ್
ಡಾಕ್ಟರ್
ಅಲ್ಲಿ
ಗೋಪಾಲ ಕೃಷ್ಣ ಮಾತಾಡಿ, ಸುರೇಶ್
ನಮ್ಮ ಗೃಹ
ಹೋರಾ ಅಲ್ಲ ಅಧ್ಯಕ್ಷರೇ,
ಅವ್ರು ಮಾತಾಡ್ಲಿ,
ಸಚಿವರಾದ
ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ಬಿಡ್ತೇನೆ ಸರ್.
ಮತ್ತೆ ನೀವು ನೆಕ್ಸ್ಟ್ ಮಾತಾಡಿ, ನೆಕ್ಸ್ಟ್ ಮಾತಾಡಿ.
ಅಲ್ಲಿ ಅಲ್ಲ, ಸೌಜನ್ಯ ಗಲಾಟೆ ಆದ್ಮೇಲೆ ಎಷ್ಟು ಗಲಾಟೆಗಳಾಯ್ತು ಧರ್ಮಸ್ಥಳ ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಅದೆಲ್ಲ
ಮಾತಿಗೆ ಮಾತು ಬೆಳೆಸೋದು ಬೇಡ.
ಹೇಳ್ದೆ ಹೋದ್ರೆ ಉತ್ತರ ಒಂದ್ ಸೈಡ್ ಆರ್ಗ್ಯುಮೆಂಟ್ ಆಗುತ್ತೆ,
ನೋಡ್ಕೊಂಡು ತಾನೇ ಆಮೇಲೆ ನಾವು ಎಸ್ I T ಕೊಟ್ಟಿರೋದು.
One side two
ಅದು
ಎರಡ್ ಸೈಡ್
ಸೈಡ್
ಗಲಾಟೆ ಆಗ್ಬಾರ್ದು,
ಆನ್ಸರ್ ಬೇಕು ಆರ್ಗ್ಯುಮೆಂಟ್
ಎಲ್ಲ ನಾವು
ಶಾಂತಿ
ನಿಜ ಹೊರಗೆ
ನೋಡ್ಬೇಕಲ್ಲ.
ಆಗ್ಬೇಕನ್ನೋದಕ್ಕೆ ಕೊಟ್ಟಿರೋದಲ್ವಾ?
ಬರುತ್ತೆ.
ಅದನ್ನೇ ಇವತ್ತು ಎಸ್ ಐ ಟಿ ಕೊಟ್ಟಿರೋದಂತ ಇವತ್ತು ಸಾಕ್ಷಿಯಾಗಿರೋದು. ಆದ್ರೆ ಗಲಾಟೆ ಆಗದವ್ರು ಯಾರು ಕೊಡಕ್ ಹೋಗ್ತಿರ್ಲಿಲ್ಲ. ಹೊಡೆದಾಟ ಆಯ್ತು, ಅಲ್ಲಿ ಬೇರೆ ಬೇರೆ ಗಲಾಟೆ ಆಯ್ತು, ಅಲ್ಲಿ ಹೋರಾಟ ಮಾಡಿದ್ದಾರೆ, ಇವೆಲ್ಲವ ನೋಡ್ಕೊಂಡೆ ತಾನೇ ಕೊಟ್ಟಿರೋದು.
ಆಯ್ತು, ಓಕೆ ಸುರೇಶ್ ಕುಮಾರ್.
ಮಾನ್ಯ ಸಭಾಧ್ಯಕ್ಷರೇ, ಗೃಹ ಸಚಿವರು ಗೃಹ ಸಚಿವರಾಗಿ ಸದನಕ್ಕೆ ಏನ್ ಸ್ಟೇಟ್ಮೆಂಟ್ ಮಾಡಬೇಕೋ ಮಾಡಿದ್ದೀರಾ.
ಆಂತರಿಕವಾಗಿ ವಿಚಾರ ಮಾಡುದಿಲ್ಲ ಅಂತೇಳಿ ಹೋಮ್ ಮಿನಿಸ್ಟರ್ taken oath. ನೀವು ಇಲ್ಲಿ ಕೂತ್ಕೊಂಡು ವಿಧಾನಸಭೆಗೆ ಬಂದು ನೀವು ಮಂತ್ರಿಗಳಾಗಿದ್ರೆ ನೀವು ತೆಗೆದುಕೊಂಡಿದ್ರಿ. ಕೆಲವು ಸಂದರ್ಭದಲ್ಲಿ you please wait, be patience. ನೀವು ನಾನು ನೀವು ಹೋಗ್ತಾ ಇದ್ದೀರಿ, ಆಯ್ತು, ನೀವು ಧರ್ಮಸ್ಥಳದ ಬಗ್ಗೆ ನಿಮ್ಗೆ ಅಭಿಮಾನ ಇದೆ, ನೀವು ಹೋಗಿದ್ರಿ, ಪೂಜೆ ಮಾಡಿದ್ರಿ, ಆಶೀರ್ವಾದ ಕೇಳಿದ್ರಿ. ಸಿ, ರಾಜಕಾರಣದಲ್ಲಿ ಧರ್ಮ ಇರಬೇಕೇ ಹೊರತು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. This is what I am telling you. Don't do politics in this.
Don't do politics. We are there. ನಮ್ಗೆ ನ್ಯಾಯ ಕೊಡಿಸ್ಬೇಕು, ನಿಮ್ಗೆ ನ್ಯಾಯ ಕೊಡಿಸ್ಬೇಕು, ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು. ಧರ್ಮಸ್ಥಳದ ಕ್ಷೇತ್ರದ ಗೌರವ ತಪ್ಪು ಮಾಡಿದ್ರೆ ಎಲ್ಲರೂ ಶಿಕ್ಷೆ ಆಗ್ಬೇಕು ಅಂತ ನೀವು ಹೇಳಿದ್ರಿ ಸೌಜನ್ಯನ ಕೇಸಲ್ಲಿ, let any investigation. We we all respected it. Ultimately C B I ಹೇಳ್ತು, ಕೋರ್ಟ್ ಹೇಳ್ತು, ನಥಿಂಗ್ is there ಅಂತ ಅಂದ್ಬಿಟ್ಟು ಯಾರಿಲ್ಲ ಅಂತ ಹೇಳಿದ್ರು. ಏನೇನು ಸ್ಟೇಟ್ಮೆಂಟ್ಗಳಾಗಿದೆ, ನಾವ್ ಯಾರು ಅವ್ರ ಸ್ಟೇಟ್ಮೆಂಟ್ಗಳನ್ನ ಆವತ್ತೇನೆ ನೀವೇನೋ ಇವತ್ತು ಬೆಳಗ್ಗೆ ಪ್ರಸ್ತಾವನೆ ಮಾಡಿದ್ರಲ್ಲ, ಇದನ್ನ ಶಿವಲಿಂಗೇಗೌಡರು ಅಸೆಂಬ್ಲಿಲಿ ವಿತ್ ನೇಮ್ ತಗೊಂಡ್ರು. ನಾನಿಲ್ಲಿ ನೇಮ್ ತಗೊಳಕ್ ಇಷ್ಟ ಇಲ್ಲ ನನಗೆ. We are at it already. Home Minister given a direction. Chief Minister ಹೇಳಿದ್ದಾರೆ, ನಿರ್ದಾಕ್ಷಿಣ್ಯವಾಗಿ ಯಾರಿಗೆ ಯಾವ ರೀತಿ ಬಲಿ ತಗೋಬೇಕು, ಯಾವ ಕಾನೂನು ಉಪಯೋಗಿಸ್ಬೇಕು, ಉಪಯೋಗಿಸ್ಬಿಟ್ಟು ಯಾರಿಗೆ ಯಾವ ವಾಸದಲ್ಲಿ ಕಳಿಸ್ಬೇಕು, ಆ ಕೆಲಸನ my Home Minister is competent, you will do the job. Have confidence, be patient. ಒಂದ್ ಮೂರ್ನಾಲ್ಕು ದಿನ ಸ್ವಲ್ಪ ಸುಮ್ಮನೆ.
ಅಧ್ಯಕ್ಷರೇ, ಅಲ್ಲ ನನಗೆ ನಾ- ಇಲ್ಲ, ನಾನು ಒಂದೇ ಪ್ರಶ್ನೆ ನಮ್ಮನ್ನು ಕೇಳಿದ್ದು, ತಾವೊಬ್ಬ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೆ ಹೇಳುವುದಿಲ್ಲ ಅಂತ ಹೇಳಿ ಷಡ್ಯಂತರ ಷಡ್ಯಂತರ ಅಂತ ಅವರಂತೂ ಹಾಕಿ ಹಾಕಿ ಅದನ್ನೇ ತೋರಿಸ್ತಾ ಇದ್ರು. ಯಾರು ಆ ಷಡ್ಯಂತ್ರ ಮಾಡಿರೋರು ಹೇಳ್ಬೇಕಲ್ಲ. ನಾನು ಹೇಳ್ತೀನಿ ಅಂತ ಹೇಳಿದ್ರೆ ಬೇರೆ, ಹೇಳಿ ಹೇಳ್ಬೇಕು ನೀವು.
ಬರುತ್ತಲ್ಲ.
ಈಗ ಆಚೆ ಒಂದ್ ಸ್ಟೇಟ್ಮೆಂಟ್, ಒಳಗಡೆ ಒಂದ್ ಸ್ಟೇಟ್ಮೆಂಟ್ ಕೊಡಕ್ ಆಗಲ್ಲ.
ಅಲ್ಲಲ್ಲ, ಇನ್ವೆಸ್ಟಿಗೇಷನ್ ಎಲ್ಲ ಅದು ಬರುತ್ತೆ ಸ್ವಾಮಿ.
You are a you are a deputy C M,
Hundred percent investigation ಅಲ್ಲಿ
ಹಾ,
you are a
ಆ
ಯಾ
deputy C M, you are a deputy C M.
ಹೆಸರುಗಳು, ಆ photo, ಆ ಡೀಟೈಲು ಎಲ್ಲ ಬರ್ತದೆ.
ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ.
ಯಾವಾಗ?
ತನಿಖೆ ಆಗ್ಲಿ.
ಅಲ್ಲ ಅಲ್ಲ.
ಮಾನ್ಯ ಸಭಾಧ್ಯಕ್ಷರೇ,
ಹಲೋ ಹಲೋ ಸುರೇಶ್ ಕುಮಾರ್,
ಸರ್ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲ
ಸಭಾಧ್ಯಕ್ಷರೇ,
ಗೋಪಾಲ್
ಅಲ್ಲಿ ಅಲ್ಲಿ
ಡಾಕ್ಟರ್ ನಮ್ಮ
ಗೋಪಾಲಕೃಷ್ಣ ಹೇಳಿ ಮಾತಾಡಿ, ಸುರೇಶ್
ಹೋರಾ ಅಲ್ಲ
ಗೃಹ
ಅವ್ರು ಮಾತಾಡಿ,
ಅಧ್ಯಕ್ಷರೇ, ಅಲ್ಲ
ಸಚಿವರಾದ
ಮತ್ತೆ ನೀವು ನೆಕ್ಸ್ಟ್ ಮಾತಾಡಿ, ನೆಕ್ಸ್ಟ್ ಮಾತಾಡಿ.
ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ಬಿಡ್ತೇನೆ ಸರ್. ಅಲ್ಲಿ ಅಲ್ಲ, ಸೌಜನ್ಯ ಗಲಾಟೆ ಆದ್ಮೇಲೆ ಎಷ್ಟು ಗಲಾಟೆಗಳಾಯ್ತು ಧರ್ಮಸ್ಥಳ ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಅದೆಲ್ಲ
ಮಾತಿಗೆ ಮಾತು ಬೆಳೆಸೋದು ಬೇಡ.
ಹೇಳ್ದೆ ಹೋದ್ರೆ ಉತ್ತರ ಒಂದ್ ಸೈಡ್ ಆರ್ಗ್ಯುಮೆಂಟ್ ಆಗುತ್ತೆ,
ನೋಡ್ಕೊಂಡು ತಾನೇ ಆಮೇಲೆ ನಾವು ಎಸ್ I T ಕೊಟ್ಟಿರೋದು.
One side two
ಅಲ್ಲಿ
ಎರಡ್ ಸೈಡ್
ಸೈಡ್ ನಾನು
ಗಲಾಟೆ ಆಗುವಲ್ಲಿ
ಆಗ್ತಿರ್ಬೇಕು ಆರ್ಗ್ಯುಮೆಂಟ್
ಎಲ್ಲವನ್ನ
ಶಾಂತಿ
ನಿಜ ಬರಿಗೆ
ನೋಡ್ಬೇಕಲ್ಲ.
ಆಗ್ಬೇಕನ್ನೋದಕ್ಕೆ ಕೊಟ್ಟಿರೋದಲ್ವಾ, ಅದನ್ನೇ ಇವತ್ತು ಎಸ್ I T ಕೊಟ್ಟಿರೋದಂತ ಇವತ್ತು ಸಾಕ್ಷಿಯಾಗಿರೋದು.
ಬರುತ್ತೆ.
ಆದ್ರೆ ಗಲಾಟೆ ಆಗದವ್ರು ಯಾರು ಕೊಡಕ್ ಹೋಗ್ತಿರಲಿಲ್ಲ. ಹೊಡೆದಾಟ ಆಯ್ತು, ಅಲ್ಲಿ ಬೇರೆ ಬೇರೆ ಗಲಾಟೆ ಆಯ್ತು, ಅಲ್ಲಿ ಹೋರಾಟ ಮಾಡಿದ್ದಾರೆ, ಇವೆಲ್ಲವ ನೋಡ್ಕೊಂಡೆ ತಾನೇ ಕೊಟ್ಟಿರೋದು.
ಆಯ್ತು, ಓಕೆ ಸುರೇಶ್ ಕುಮಾರ್.
ಆ, ಮಾನ್ಯ ಸಭಾಧ್ಯಕ್ಷರೇ, ಗೃಹ ಸಚಿವರು ಗೃಹ ಸಚಿವರಾಗಿ ಸದನಕ್ಕೆ ಏನ್ ಸ್ಟೇಟ್ಮೆಂಟ್ ಮಾಡಬೇಕು ಮಾಡಿದ್ದೀರಾ.
ಆಂತರಿಕವಾಗಿ ವಿಚಾರ ಮಾಡುದಿಲ್ಲ ಅಂತೇಳಿ Home Minister has taken oath. ನೀವು ಇಲ್ಲಿ ಕೂತ್ಕೊಂಡು ವಿಧಾನಸಭೆಗೆ ಬಂದು ನೀವು ಮಂತ್ರಿಗಳಾಗಿದ್ರೆ ನೀವು ತೆಗೆದುಕೊಂಡಿದ್ರಿ. ಕೆಲವು ಸಂದರ್ಭದಲ್ಲಿ you please wait, be patience. ನೀವು ನಾನು ನೀವು ಹೋಗ್ತಾ ಇದ್ದೀರಿ, ಆಯ್ತು, ನೀವು ಧರ್ಮಸ್ಥಳದ ಬಗ್ಗೆ ನಿಮ್ಗೆ ಅಭಿಮಾನ ಇದೆ, ನೀವು ಹೋಗಿದ್ರಿ, ಪೂಜೆ ಮಾಡಿದ್ರಿ, ಆಶೀರ್ವಾದ ಕೇಳಿದ್ರಿ. ಸಿ, ರಾಜಕಾರಣದಲ್ಲಿ ಧರ್ಮ ಇರಬೇಕೇ ಹೊರತು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. This is what I am telling you. Don't do politics in this. Don't do politics. We are there. ನಮ್ಗೆ ನ್ಯಾಯ ಕೊಡಿಸ್ಬೇಕು, ನಿಮ್ಗೆ ನ್ಯಾಯ ಕೊಡಿಸ್ಬೇಕು, ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು. ಧರ್ಮಸ್ಥಳದ ಕ್ಷೇತ್ರದ ಗೌರವ ತಪ್ಪು ಮಾಡಿದ್ರೆ ಎಲ್ಲರೂ ಶಿಕ್ಷೆ ಆಗ್ಬೇಕು ಅಂತ ನೀವು ಹೇಳಿದ್ರಿ ಸೌಜನ್ಯನ ಕೇಸಲ್ಲಿ, let any investigation. We we all respected it. Ultimately C B I ಹೇಳ್ತು, ಕೋರ್ಟ್ ಹೇಳ್ತು, ನಥಿಂಗ್ is there ಅಂತ ಅಂದ್ಬಿಟ್ಟು ಯಾರಿಲ್ಲ ಅಂತ ಹೇಳಿದ್ರು. ಏನೇನು ಸ್ಟೇಟ್ಮೆಂಟ್ಗಳಾಗಿದೆ, ನಾವ್ ಯಾರು ಅವ್ರ ಸ್ಟೇಟ್ಮೆಂಟ್ಗಳನ್ನ ಆವತ್ತೇನೆ ನೀವೇನೋ ಇವತ್ತು ಬೆಳಗ್ಗೆ ಪ್ರಸ್ತಾವನೆ ಮಾಡಿದ್ರಲ್ಲ, ಇದನ್ನ ಶಿವಲಿಂಗೇಗೌಡರು ಅಸೆಂಬ್ಲಿಲಿ ವಿತ್ ನೇಮ್ ತಗೊಂಡ್ರು. ನಾನಿಲ್ಲಿ ನೇಮ್ ತಗೊಳಕ್ ಇಷ್ಟ ಇಲ್ಲ ನನಗೆ. We are at it Already Home Minister given a direction. Chief Minister ಹೇಳಿದ್ದಾರೆ, ನಿರ್ದಾಕ್ಷಿಣ್ಯವಾಗಿ ಯಾರಿಗೆ ಯಾವ ರೀತಿ ಬಲಿ ತಗೋಬೇಕು, ಯಾವ ಕಾನೂನು ಉಪಯೋಗಿಸ್ಬೇಕು, ಉಪಯೋಗಿಸ್ಬಿಟ್ಟು ಯಾರಿಗೆ ಯಾವ ವಾಸದಲ್ಲಿ ಕಳಿಸ್ಬೇಕು ಆ ಕೆಲಸನ my Home Minister is competent, he will do the job. Have confidence, be patient. ಒಂದ್ ಮೂರ್ನಾಲ್ಕು ದಿನ ಸ್ವಲ್ಪ ಸುಮ್ಮನೆ.
ಅಧ್ಯಕ್ಷರೇ, ಅಲ್ಲ ನನಗೆ ನಾ- ಇಲ್ಲ, ನಾನು ಒಂದೇ ಪ್ರಶ್ನೆ ನಮ್ಮನ್ನು ಕೇಳಿದ್ದು, ತಾವೊಬ್ಬ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೆ ಹೇಳುವುದಿಲ್ಲ ಅಂತ ಹೇಳಿ ಷಡ್ಯಂತರ ಷಡ್ಯಂತರ ಅಂತ ಅವರಂತೂ ಹಾಕಿ ಹಾಕಿ ಅದನ್ನೇ ತೋರಿಸ್ತಾ ಇದ್ರು. ಯಾರು ಆ ಷಡ್ಯಂತ್ರ ಮಾಡಿರೋರು ಹೇಳ್ಬೇಕಲ್ಲ. ನಾನು ಹೇಳ್ತೀನಿ ಅಂತ ಹೇಳಿದ್ರೆ ಬೇರೆ ಹೇಳಿ ಹೇಳ್ಬೇಕು ನೀವು.
ಬರುತ್ತಲ್ಲ.
ಈಗ ಆಚೆ ಒಂದ್ ಸ್ಟೇಟ್ಮೆಂಟ್ ಒಳಗಡೆ ಒಂದ್ ಸ್ಟೇಟ್ಮೆಂಟ್ ಕೊಡಕ್ ಆಗಲ್ಲ.
ಅಲ್ಲಲ್ಲ, ಇನ್ವೆಸ್ಟಿಗೇಷನ್ ಎಲ್ಲ ಅದು ಬರುತ್ತೆ ಸ್ವಾಮಿ.
You are a you are a deputy C M,
Hundred percent investigation ಅಲ್ಲಿ
ಹಾ,
you are a
ಆ
ಯಾ
deputy C M, you are a deputy C M.
ಹೆಸರುಗಳು, ಆ Photo, ಆ ಡೀಟೈಲು ಎಲ್ಲ ಬರ್ತದೆ.
ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ.
ಯಾವಾಗ?
ತನಿಖೆ ಆಗ್ಲಿ.
ಅಲ್ಲ ಅಲ್ಲ.
ಮಾನ್ಯ ಸಭಾಧ್ಯಕ್ಷರೇ,
ಹಲೋ ಹಲೋ ಸುರೇಶ್ ಕುಮಾರ್,
ಸರ್ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲ
ಸಭಾಧ್ಯಕ್ಷರೇ,
ಗೋಪಾಲ್
ಅಲ್ಲಿ ಅಲ್ಲಿ
ಡಾಕ್ಟರ್
ಗೋಪಾಲ ಕೃಷ್ಣ ಮಾತಾಡಿ, ಸುರೇಶ್ ಅವ್ರು
ಹೋರಾ ಅಲ್ಲ
ನಮ್ಮ ಗೃಹ
ಮಾತಾಡ್ಲಿ,
ಅಧ್ಯಕ್ಷರೇ, ಅಲ್ಲ
ಸಚಿವರಾದ
ಮತ್ತೆ ನೀವು ನೆಕ್ಸ್ಟ್ ಮಾತಾಡಿ, ನೆಕ್ಸ್ಟ್ ಮಾತಾಡಿ.
ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ಬಿಡ್ತೇನೆ ಸರ್. ಅಲ್ಲಿ ಅಲ್ಲ, ಸೌಜನ್ಯ ಗಲಾಟೆ ಆದ್ಮೇಲೆ ಎಷ್ಟು ಗಲಾಟೆಗಳಾಯ್ತು ಧರ್ಮಸ್ಥಳ ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಅದೆಲ್ಲ
ಮಾತಿಗೆ ಮಾತು ಬೆಳೆಸೋದು ಬೇಡ.
ಹೇಳ್ದೆ ಹೋದ್ರೆ ಉತ್ತರ ಒಂದ್ ಸೈಡ್ ಆರ್ಗ್ಯುಮೆಂಟ್ ಆಗುತ್ತೆ,
ನೋಡ್ಕೊಂಡು ತಾನೇ ಆಮೇಲೆ ನಾವು ಎಸ್ I T ಕೊಟ್ಟಿರೋದು.
ಒಂದ್ ಸೈಡ್ ಟೂ
ಅದು
ಎರಡ್ ಸೈಡ್
ಸೈಡ್
ಗಲಾಟೆ ಆಗುವಷ್ಟು
ಆನ್ಸರ್ ಬೇಕು ಆರ್ಗ್ಯುಮೆಂಟ್
ಎಲ್ಲ ನಾವು
ಸಾಕ್ಷಿ
ನಿಜ ಹೊರಗೆ
ನೋಡ್ಬೇಕಲ್ಲ.
ಆಗ್ಬೇಕನ್ನೋದೇ ಕೊಟ್ಟಿರೋದಲ್ವಾ?
ಬರುತ್ತೆ.
ಅದನ್ನೇ ಇವತ್ತು ಎಸ್ I T ಕೊಟ್ಟಿರೋದಂತ ಇವತ್ತು ಸಾಕ್ಷಿಯಾಗಿರೋದು. ಆದ್ರೆ ಗಲಾಟೆ ಆಗದವ್ರು ಯಾರು ಕೊಡಕ್ ಹೋಗ್ತಿರಲಿಲ್ಲ. ಹೊಡೆದಾಟ ಆಯ್ತು, ಅಲ್ಲಿ ಬೇರೆ ಬೇರೆ ಗಲಾಟೆ ಆಯ್ತು, ಅಲ್ಲಿ ಹೋರಾಟ ಮಾಡಿದ್ದಾರೆ. ಇವೆಲ್ಲವ ನೋಡ್ಕೊಂಡೆ ತಾನೇ ಕೊಟ್ಟಿರೋದು.
ಆಯ್ತು, ಓಕೆ ಸುರೇಶ್ ಕುಮಾರ್.
ಮಾನ್ಯ ಸಭಾಧ್ಯಕ್ಷರೇ, ಗೃಹ ಸಚಿವರು.